ನಡೆಸಲೇಬೇಕು. ಕೂಡಲೇ DCC bank ಚುನಾವಣೆ ದಿನಾಂಕ ನಿಗದಿ ಮಾಡಲೇಬೇಕು. ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. DCC bank ಚುನಾವಣೆ ನಡೆಸಿ ಶ್ರೀಶಕ್ತಿ ಸಾಲ ವಿತರಣೆ ಮಾಡಲೇಬೇಕು. ಸಾಲ ವಿತರಣೆ ಮಾಡಿ ಮಹಿಳೆಯರನ್ನು ಉಳಿಸಲೇಬೇಕು. ರೈತರಿಗೆ ಕೃಷಿ ಸಾಲವನ್ನು ವಿತರಣೆ ಮಾಡಲೇಬೇಕು. DCC ಬ್ಯಾಂಕ್ನಲ್ಲಿ ಗುಂಪುಗಾರಿಕೆಯನ್ನು ನಿಲ್ಲಿಸಲೇಬೇಕು. DCC bank ಚುನಾವಣೆಯಲ್ಲಿ ರಾಜಕೀಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಮಹಿಳೆಯರ ಠೇವಣಿಯನ್ನು ಸಾಲಕ್ಕೆ ಜಮಾ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಸಹಕಾರ ಸಂಘಗಳ ಸಾಲ ಮನ್ನಾ ಮಾಡಲೇಬೇಕು. ದಿವಾಳಿಯಾಗುತ್ತಿರುವ DCC bank ಅನ್ನು ಉಳಿಸಲೇಬೇಕು. DCC bank ಅನ್ನು ದಿವಾಳಿ ಮಾಡಲು ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಜನಪ್ರತಿನಿಧಿಗೆ ಹೇಳಿ ಧಿಕ್ಕಾರ. ಹಳೆ ಸಾಲವನ್ನು ಸ್ಥಗಿತ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಸಾಲವನ್ನು ಸ್ಥಗಿತ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. DCC bank ಅನ್ನು ದಿವಾಳಿಯತ್ತ ಮಾಡುತ್ತಿರುವ ಜನಪ್ರತಿನಿಧಿಗೆ ಹೇಳಿ ಧಿಕ್ಕಾರ.
ಬಡವರ ಜೀವನಾಡಿಯಾಗಿದ್ದ, ಹಳ್ಳಿ ಗ್ರಾಮೀಣ ಪ್ರದೇಶಗಳ ಜೀವನಾಡಿಯಾಗಿದ್ದ ಒಂದು ಏಕೈಕ ಬ್ಯಾಂಕು ಸಹಕಾರ ಬ್ಯಾಂಕು ಒಂದು ಅಂತಂದ್ರೆ DCC Kolar Chikkaballapur DCC bank. ಇವತ್ತು ಕೋಲಾರ DCC bank ರಾಜಕಾರಣಿಗಳ ಅವರ ಬೆಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು DCC ಬ್ಯಾಂಕನ್ನು ನಾಶ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಕೋಟಿ ಕೋಟಿಯನ್ನ ರಾಜಕಾರಣಿಗಳು ಸಾಲವನ್ನು ತೆಗೆದುಕೊಂಡು ಕೂಡ ಸಾಲವನ್ನು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಶ್ರೀಶಕ್ತಿ ಸಂಘಗಳು ಮತ್ತು ರೈತರಿಗೆ ಏನು ಸಾಲವನ್ನು ಕೊಟ್ಟಿದ್ದಾರೆ, ಅವರು ಸಾಲ ಕಟ್ಟಿ ವರ್ಷ 6 ತಿಂಗಳಾದರೂ ಕೂಡ ಸಾಲವನ್ನು ಪಾವತಿ ಸಾಲವನ್ನು ಕೊಡ್ತಾ ಇಲ್ಲ ಇವತ್ತು. ಅದ್ರ ಇವತ್ತು ಏನು ಹೈಕೋರ್ಟ್ ಆದೇಶ ಇದೆ, DCC ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಇದೆ. ಆದರೂ ಕೂಡ ಇವತ್ತು ಜಿಲ್ಲಾಡಳಿತ ಯಾಕೋ ಮೀನಾಮೇಷ ಎಣಿಸ್ತಾ ಇದ್ದಾರೆ. ರಾಜಕೀಯ ಕುತಂತ್ರಗಳು ಕೂಡ ಇದರಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತು ರಾಜ್ಯ ಚುನಾವಣೆ ನಡೆಸಿ ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಕುರಿ ಸಾಕಾಣಿಕೆಗೆ ಆಗ್ಬೋದು, ಇವತ್ತು ಯಾವುದೇ ರೀತಿಯಲ್ಲಿ ಸಾಲವನ್ನು ಕೊಡ್ತಾ ಇಲ್ಲ. ಸಾಲ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಅದ್ರ ಜೊತೆಗೆ ಇವತ್ತು ಠೇವಣಿಯನ್ನು ಏನು ಇಟ್ಟಿದ್ದೀವಿ ನಾವು DCC ಬ್ಯಾಂಕ್ನಲ್ಲಿ, ಶ್ರೀಶಕ್ತಿ ಸಂಘಗಳಾಗ್ಬೋದು ಮತ್ತೆ ರೈತರಾಗ್ಬೋದು, ಇವತ್ತು ಠೇವಣಿ ಇಟ್ಟಿರುವಂಥ ಸಂದರ್ಭದಲ್ಲಿ ಆ ಠೇವಣಿಯನ್ನು ಸಾಲಕ್ಕೆ ಜಮಾ ಹಾಕೊಳ್ಳುವಂಥ ಕೆಲಸಗಳು ಆಗ್ತಾ ಇದ್ದಾವೆ. ಇದು ಕೂಡಲೇ ಅಧಿಕಾರಿಗಳು ನಿಲ್ಲಿಸಬೇಕು. ಅದ್ರ ಜೊತೆಗೆ ಸಾಲವನ್ನು ಈಗಾಗಲೇ ಕಟ್ಟಿ ಶ್ರೀಶಕ್ತಿ ಸಂಘಗಳಾಗ್ಬೋದು, ರೈತರಾಗ್ಬೋದು, ಯಾರು ಸಾಲವನ್ನು ಕಟ್ಟಿದಾರೋ ಅವರಿಗೆ ಸಾಲವನ್ನು ಕೂಡಲೇ ನೀಡಬೇಕು ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಇವತ್ತು DCC ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನು ನಡೆಸಿ ದಿನಾಂಕವನ್ನು ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೈತ ಸಂಘದಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಬಯಲುಸೀಮೆ ಅಂತೆಲ್ಲ ಗೊತ್ತು, ಆದರೆ ಅದರ ಜೀವನಾಡಿ ಆಗಿರುವಂಥ ಕೋಲಾರ DCC bank 10 ವರ್ಷಗಳ ಹಿಂದೆ ಅದು ನಶಿಸಿ ಹೋಗಿತ್ತು. ಮತ್ತೆ ಅದನ್ನು ಅಭಿವೃದ್ಧಿ ಮಾಡಿದ ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಹೈಕೋರ್ಟ್ ನಿರ್ದೇಶನದಂತೆ ನಾನು ಜಿಲ್ಲಾಧಿಕಾರಿಗಳಿಗೆ DCC ಬ್ಯಾಂಕಿಗೆ ಚುನಾವಣೆ ನಡೆಸಿ ಆ ಒಂದು ಸ್ಥಗಿತ ಆಗಿರುವಂಥ ಕೋಳಿ ಸಾಲ ಇರ್ಬೋದು, ಕುರಿ ಸಾಲ ಇರ್ಬೋದು, ಕೃಷಿ ಸಾಲ, ಸ್ತ್ರೀ ಶಕ್ತಿ ಸಾಲ ಸಂಪೂರ್ಣವಾಗಿ ಎಲ್ಲ ಸ್ಥಗಿತ ಆಗಿಬಿಟ್ಟಿದೆ. ಈ ಸ್ಥಗಿತ ಆಗಿರೋದ್ರಿಂದ ಮಕ್ಕಳ ಶಿಕ್ಷಣ ಇರ್ಬೋದು, ಇವತ್ತು ರೈತರು ಕೃಷಿ ಸಾಲ ಇರ್ಬೋದು, ಖಾಸಗಿ ಸಾಲ ಫೈನಾನ್ಸ್ಗಳು ಏನು ನಾಯಿ ಕೊಡೆಗಳಂತೆ ತಲೆ ಎತ್ತಿದೆ. ಆ ತಲೆ ಎತ್ತಿರೋದಕ್ಕೋಸ್ಕರ ಅವ್ರೇನು ಮಾಡ್ತಾರೆ ಅಂದರೆ, ಮೊದಲು ಆಧಾರ್ ಕಾರ್ಡ್ ಕೊಡಿ ಸಾಕು, ನಾವು ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ ತಗೊಂಡು 1 ಲಕ್ಷದಿಂದ 50 ಲಕ್ಷ ಗಂಟ ಸಾಲ ಕೊಡ್ತಾ ಇದ್ದಾರೆ. ಅವನ ಜೀವನ ಪರ್ಯಂತ ತೀರಿಸಿದ್ರು ಬಡ್ಡಿ ಮಾತ್ರ ತೀರಕ್ಕಾಗಲ್ಲ, ಅಸಲು ಹಂಗೆ ಇರ್ತದೆ. ಆ ಮಟ್ಟಕ್ಕೆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಖಾಸಗಿ ಸಾಲಗಳ ಹಾವಳಿ ಜಾಸ್ತಿ ಆಗಿದೆ.
ಹಿಂದೆ ಬಾ ಹಿಂದೆ ಬಾ.
ಅದಕ್ಕೆ ಮೂಲ ಕಾರಣ ಅಂದರೆ ಇದು ಯಾವುದು DCC bank ಚುನಾವಣೆ ನಡೆಸಿಲ್ಲ, ಸಾಲ ವಿತರಣೆ ಮಾಡ್ತಾ ಇಲ್ಲ.
sound ಬರಲ್ಲ, ಏನ್ ಹೇಳ್ತಾರೆ?
ಈ ಹಿಂದೆ ನೀವು ನೋಡಿರ್ತೀರ, 10 ಜನ ಅಮಾನತು ಕೂಡ ಆಗಿದ್ದಾರೆ. ಸಾಲ ಕೂಡ ವಿತರಣೆ, ಒಂದು ಸಾಲ ಕೂಡ ವಿತರಣೆ ಮಾಡ್ತಾ ಇಲ್ಲ. ಗ್ರಾಮೀಣ ಪ್ರದೇಶಗಳು ಅದು ಜೀವನಾಡಿಯಾಗಿದೆ, ಅದನ್ನು ಉಳಿಸಬೇಕು. ಅದರಂತೆ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವೇಮಗಲ್ನಲ್ಲಿ ನಡೆದಂಥ ಒಂದು ಸಮಾವೇಶದಲ್ಲಿ ಸಂಪೂರ್ಣವಾಗಿ ಮನ್ನಾ ಮಾಡ್ತೀವಿ ಅಂತೇಳಿ ಅವರ ಕೊಟ್ಟ ಮಾತಂತೆ ಸಹಕಾರ ಸಂಘಗಳ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಮೂಲಕ ನಿಮ್ಮನ್ನು ಒತ್ತಾಯ ಮಾಡೋಣ ಅಂತೇಳಿ ನಾವು
ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ ಭೇಟಿ ಆದಾಗ ಕೂಡ ಮುಂದಿನ ವರ್ಷ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ ಸರ್. ಹಂಗಾಗಿ ಅದು ಆಗ್ಬೇಕು. ಇನ್ನೊಂದು ಶ್ರೀಶಕ್ತಿ ಸಂಘಗಳಾಗ್ಬೋದು, ಮತ್ತೆ ಬ್ಯಾಂಕ್ ನಲ್ಲಿ ಬೇರೆಯವ್ರು ಏನ್ ಠೇವಣಿ ಇಟ್ಟಿದೀವಿ, ಆ ಠೇವಣಿನೆಲ್ಲ ಈಗ ಶ್ರೀಶಕ್ತಿ ಸಂಘ ಸಾಲ ಮನ್ನಾ ಮಾಡ್ತೀವಿ ಅಂತ ಅಂದಿದ ತಕ್ಷಣ ನಾವು ಕೆಲವು ಶ್ರೀಶಕ್ತಿ ಸಂಘಗಳು ಕಟ್ಟದಂಗೆ, ಮತ್ತೆ ಸಾಲ ಕಟ್ಟಿರೋ ರಿಕವರಿ ಆಗಲ್ಲ, ಮತ್ತೆ ಸಾಲ ಕೊಡಲ್ಲ ಅನ್ನೋ ಕಾರಣಕ್ಕೆ ಕೆಲವು ಇದ್ರಲ್ಲಿ ಕಟ್ಟದೇ ಇರೋದು. ಆ ಠೇವಣಿ ಏನಿಟ್ಟಿದ್ದಾರೆ ಆ ಠೇವಣಿ ಹಣವನ್ನ ಮತ್ತೆ ಸಾಲ ಜಮಾ ಮಾಡ್ಕೊಳ್ತಾ ಇದ್ದಾರೆ. ಈಗ 25,000 ಒಂದ್ ಸಂಘ 10 ಜನ ಇದ್ರೆ 25,000 ಇಟ್ಟಿರ್ತಾರೆ, 25ರಿಂದ 50,000 ಇಟ್ಟಿರ್ತಾರೆ. ಅದನ್ನ ಇವ್ರಿಗೆ ಗೊತ್ತೇ ಇರಲ್ಲ, ಬ್ಯಾಂಕ್ ಅಧಿಕಾರಿಗಳು ಅದನ್ನ ಡ್ರಾ ಮಾಡ್ಕೊಂಡು ಅವ್ರ ಸಾಲನ ಇದ್ ಮಾಡ್ಕೊಳ್ತಾ ಇದ್ದಾರೆ.
ಡಿಡಕ್ಟ್ ಮಾಡ್ತೀವಿ.
ಅದು ಇದಾಗ್ಬೇಕು ಸರ್, ಅದ್ ನಿಲ್ಬೇಕು. ಮತ್ತೆ ಕೂಡ್ಲೆ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನ ಕೊಡ್ಬೇಕು. ಈಗ ಕನಿಷ್ಠ ಕಟ್ಟಿ ವರ್ಷ 6 ತಿಂಗಳ ಮೇಲೆ ಆಗಿದೆ, ಅದಕ್ಕಾದ್ರೂ ಸಾಲವನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀನಿ.
ಹೈಕೋರ್ಟ್ ನಿರ್ದೇಶನ ಬಂದಿದೆ. ಜೊತೆಗೆ ಇನ್ನೊಂದು ಹೈಕೋರ್ಟ್ ನಿರ್ದೇಶನ ಬಂದಿದೆ. ನಮ್ಮ ಎರಡು ತಾಲೂಕುಗಳು ಚಿಕ್ಕಬಳ್ಳಾಪುರದಲ್ಲಿ ಹೊಸ ತಾಲೂಕುಗಳು ಕ್ರಿಯೇಟ್ ಆಗಿದೆ, ಚೇಳೂರು ಮತ್ತು ಮೈಸೂರು. ಇದನ್ನು ಸೇರಿಸಿ ಎಲೆಕ್ಷನ್ ಮಾಡಿ ಅಂತ ಹೈಕೋರ್ಟ್ ನಿರ್ದೇಶನ ಬಂದಿರೋದ್ರಿಂದ ಈಗಾಗಲೇ ನಾವು ಹೈಕೋರ್ಟ್ಗೆ ಮತ್ತೊಂದು ಅಫಿಡವಿಟನ್ನು ಹಾಕಿದ್ವಿ. ಅವೆರಡನ್ನು ಸೇರಿಸಿಕೊಂಡು ಚುನಾವಣೆ ಮಾಡ್ತೀವಿ.
ಸೊ ಶಾರ್ಟ್ಲಿ ಅದಕ್ಕೂ ಚುನಾವಣೆ.
ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದ್ರೆ, ಚುನಾವಣೆ ನಡೆಸ್ಬಿಟ್ರೆ DCC bank ಉಳಿತದೆ, ಇಲ್ಲ ಅಂದ್ರೆ DCC bank ಉಳಿಯಲ್ಲ, ಖಂಡಿತವಾಗ್ಲೂ ಉಳಿಯಲ್ಲ. ಯಾಕಂದ್ರೆ ಈ ಖಾಸಗಿ ಫೈನಾನ್ಸ್ ಹಾವಳಿ ಜಾಸ್ತಿ ಆಗೋಗಿ ಮತ್ತೆ ಅದನ್ನು ಕಟ್ಟಕ್ಕಾಗೋರೋ ಪರಿಸ್ಥಿತಿಯಲ್ಲಿ ಮತ್ತೆ ಆತ್ಮಹತ್ಯೆಗಳತ್ತ ಮುಖ ಮಾಡ್ಕೋತಾರೆ. ಯಾಕಂದ್ರೆ ಸರ್ಕಾರ ಬ್ಯಾಂಕ್ ಉಳಿದ್ರೆ ನಾವು ಉಳಿಯೋದು. ಕೆಲವರೆಲ್ಲ ಕೋಟಿ ಕೋಟಿ ಸಾಲ ತಗೊಂಡಿದ್ದಾರೆ, ಅವ್ರು ಮೌಲ್ಯ ಪಾವತಿ ಮಾಡ್ತಾ ಇಲ್ಲ. ಈಗ ಸಣ್ಣ ಪುಟ್ಟ ರೈತರು ಮಾತ್ರ, ಮಹಿಳೆಯರು ಏನ್ ತಗೊಂಡಿದ್ದಾರೆ ಸಂಪೂರ್ಣವಾಗಿ ಮಾಡಿ
ಅದೇ ಸಾಲ ಮರುಪಾವತಿ ಆಗುತ್ತೆ. ನಾನು ಕರೆಸ್ತೀನಿ, ನಾನು MD ಅವ್ರಿಗೆ ಕರೆಸಿ ನಾನು ಮಾತಾಡ್ತೀನಿ.
ಬರ್ತಾ ಇದ್ದಾರೆ. MD ಇಲ್ಲಿಗೆ ಬರ್ತಾ ಇದ್ದಾರೆ.
ಮಾಡಿ.